ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ತಕ್ಕ ಮಟ್ಟಿಗೆ ಆರಾಮಾಗಿದ್ದೀನಿ. ಅಂದರೆ ನಿನ್ನೆಗಿಂತ ಇವತ್ತು ಉತ್ತಮ ಅಂತ ಹೇಳ್ಬೋದು. ಸ್ವಲ್ಪ ಆರಾಮಾಗಿದ್ದೀನಿ. ಫೇಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಫ್ರೆಂಡ್ಸ್ ಎಲ್ಲ ಎರಡೇ ದಿವಸಕ್ಕೆ ಫೇಸ್ ಎಲ್ಲ ಎಷ್ಟು ಸಣ್ಣ ಆಗೋಗ್ಬಿಟ್ಟಿದೆ, 3 ದಿವಸಕ್ಕೆಲ್ಲ ಎಷ್ಟು ಸಣ್ಣ ಆಗಿಬಿಟ್ಟಿದೆಯಾ ಅಂತ ಅಂತಾಯಿದ್ರು. ಸೊ ಹುಷಾರಿರಲಿಲ್ಲಲ್ಲ, 3 ದಿವಸದಿಂದ ಸರಿಗೇನು ಊಟ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ವೀಕ್ ಆದಂಗೆ ಅನ್ನಿಸ್ತಾ ಇದ್ದೀನಿ ಅಷ್ಟೇ. ಸೊ ಇವತ್ತೇನು ಅಂತಂದರೆ ಮೀಶೋನಲ್ಲಿ ಒಂದಷ್ಟು ಐಟಮ್ಸ್ನ ಬುಕ್ ಮಾಡಿದ್ದೆ ಅಂತ ಹೇಳ್ತಾ ಇದ್ನಲ್ವ, ಅದು ಬಂದಿದೆ. ಏನೇನು ಬುಕ್ ಮಾಡಿದೆ ಅಂತ ಗೊತ್ತಿಲ್ಲ, ಇನ್ನೂ ಓಪನ್ ಮಾಡಿಲ್ಲ, ಅನ್ಬಾಕ್ಸ್ ಮಾಡಿಲ್ಲ. ಸೊ ನೋಡೋಣ ಏನೇನು ಬಂದಿದೆ ಅಂತ. ಇನ್ನೂ ಒಂದಷ್ಟು ಬರೋದಿದೆ Meeshoಯಿಂದ. ನೋಡ್ತೀನಿ ಏನೇನು ಬಂದಿದೆ ಏನು ಎತ್ತ ಅಂತ. ಸೊ ಇದ್ರದ್ದು ಒಂದು ರೇಟು ಮತ್ತು ಒಂದು ಪಿಕ್ಚರ್ಸ್ನ ಒಂದು ಸೈಡಲ್ಲಿ ನಾನು ಹಾಕ್ತಾ ಇರ್ತೀನಿ, ನೋಡ್ಕೋಬೋದು. ಸೊ ಮೊದಲನೇದಾಗಿ ಸುಜೋ ತರಕಾರಿ ಹಾಕೋದಕ್ಕೆ ಅಂತ ಜಿಪ್ ಕವರ್ನ ಬುಕ್ ಮಾಡಿದ್ದೆ. ಸೊ ಬಂದಿದೆ. ಸ್ವಲ್ಪ ನಮ್ಮನೆ ಟೌನಿಂದ ಸ್ವಲ್ಪ ದೂರ ಇರೋದ್ರಿಂದ ಸ್ವಲ್ಪ ಬರೋದು ಲೇಟು. ಕೊಡಿ ಕವರ್ಗಳು ತರಿಸಿದ್ದೆ, ಅಂದರೆ ತರಕಾರಿ ಪ್ಯಾಕ್ ಮಾಡಿ ಇಡೋದಕ್ಕೆ ಅಂತ. ಕ್ವಾಲಿಟಿ ಹೆಂಗಿದೆಯೋ ಗೊತ್ತಿಲ್ಲ, ಓಪನ್ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿದೆ ಕ್ವಾಲಿಟಿ ಮತ್ತು ದೊಡ್ಡದಾಗಿದೆ ನೋಡಿ. ಈ ಥರ ಕವರ್ಗಳನ್ನ ತರಿಸ್ಕೊಂಡಿದ್ದೀನಿ. ಅಂದರೆ ಬ್ಯಾಗ್ ಕವರ್ ಅನ್ನೋದಕ್ಕಿಂತ ಬ್ಯಾಗು ತರಿಸಿದ್ದೆ, ತರಕಾರಿಗಳನ್ನ ಹಾಕಿ ಸ್ಟೋರ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಸೊ ಚೆನ್ನಾಗಿದೆ. ರೇಟ್ ಎಲ್ಲ ತುಂಬ ದಿನ ಆಗಿದೆ ಬುಕ್ ಮಾಡಿ, ಮರ್ತೋಗಿದೆ. ಸೈಡಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. 1 2 3 4 5 6 7 8 9, ಒಂದು ಡಜನ್ ಇದೆ. ಸೊ 12 ಬ್ಯಾಗ್ಗಳನ್ನ ಕೊಟ್ಟಿದ್ದಾರೆ. ಈ ಥರ ಒಂದು ಪ್ಯಾಕಲ್ಲಿ 12 ಪ್ಯಾಕು. ಸೊ ಒಂದು ಪ್ಯಾಕಲ್ಲಿ 12 ಬ್ಯಾಗ್ ಬಂದಿದೆ. ಸೊ ಇದು ತರಕಾರಿ ಹಾಕೋದಕ್ಕೆ, ಫ್ರಿಜ್ಜಲ್ಲಿ ಇಡೋದಕ್ಕೆ ಅಂತ ತುಂಬಾ ಚೆನ್ನಾಗಿದೆ. ಇದೊಂಥರ ಯಾವ ಥರ ಇದೆ ಅಂದರೆ ಒಂಥರ ನೆಟ್ ಕ್ಲಾತ್ ಥರ ಇದೆ, ಚೆನ್ನಾಗಿದೆ. ತರಕಾರಿಗಳನ್ನೆಲ್ಲ ಹಾಕಿ ಸ್ಟೋರ್ ಮಾಡ್ಬೋದು ಆರಾಮಾಗಿ. ನಾನು ನಿಮಗೆ ತೋರಿಸ್ತೀನಿ ಲಾಸ್ಟ್ನಲ್ಲಿ ಯಾವ ಥರ ತರಕಾರಿಗಳನ್ನ ಸ್ಟೋರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನೋಡಿ, ಇಷ್ಟು 12 ಬ್ಯಾಗ್ಗಳನ್ನ ಕೊಟ್ಟಿದ್ದಾರೆ. ಈಗಂತೂ ಮೀಶೋನಲ್ಲಿ ಬಹಳಷ್ಟು ಐಟಮ್ಸು, ಕಿಚನಿಗೆ ಬೇಕಾದಂಥ ಐಟಮ್ಸು, ಹೋಮ್ ಡೆಕೋರ್ ಐಟಮ್ಸು ಕೂಡ ಬುಕ್ ಮಾಡಿದ್ದೀನಿ. ಬಂದ ಮೇಲೆ ಖಂಡಿತ ನಾನು ನಿಮಗೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಒಂದೊಂದೇ ಒಂದೊಂದೇ ನಾನು ಬುಕ್ ಮಾಡ್ತಾ ಇರೋವಂಥದ್ದು. ಸೊ ಇನ್ನೊಂದು ಅನ್ಬಾಕ್ಸ್ ಮಾಡಿಲ್ಲ, ಅದು ಕೂಡ ಇದು ಯಾವ ಥರ ಅಂತಂದರೆ ಇವೆಲ್ಲ ನಿಮಗೆ ಕಡಿಮೆ ರೇಟಲ್ಲೇ ಸಿಗುತ್ತೆ ಎಲ್ಲ. 170, 150 ಮತ್ತು 80 ರುಪೀಸ್, 90 ರುಪೀಸಲ್ಲೆಲ್ಲ ಸಿಗುತ್ತೆ. ಇದರಲ್ಲಿ ನನಗಿದು ಸೆಟ್ ಆಫ್ 2 ಪ್ಯಾಕೇಜಲ್ಲಿ ಸಿಕ್ಕಿದೆ ನೋಡಿ. ಇದೇನು ಅಂತಂದರೆ, ಈ ಮನೆಯಲ್ಲಿ ವೇಸ್ಟೇಜ್ ಕವರ್ಗಳನ್ನ ಸುಮ್ಮನೆ ಅಲ್ಲಿ ಇಲ್ಲಿ ಎಸಿತಾ ಇರ್ತೀವಿ ನೋಡಿ, ಅದ್ರ ಬದಲು ಈ ಥರ ಒಂದು ಬ್ಯಾಗಲ್ಲಿ ಹಾಕಿ ಎಲ್ಲಾದರೂ ನೇತು ಹಾಕ್ಬಿಟ್ವಿ ಅಂತಂದರೆ ಆರಾಮಾಗಿ ನೋಡಿ ತುಂಬ ಚೆನ್ನಾಗಿದೆ. ಇದು ಕೂಡ ತುಂಬ ಲೆಂತಿಯಾಗಿದೆ. ಸೊ ನನಗಿದು 2 ಸಿಕ್ಕಿದೆ ನನಗಿದು ಒಂದು ಪ್ಯಾಕ್ನಲ್ಲಿ. ಬೇಕಿದ್ದರೆ ಲಿಂಕು ಅಥವಾ ಕೋಡು ಏನಿದೆ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ, ಬೇಕಿದ್ದರೆ ನೀವು ತೊಗೋಬೋದು. ನೋಡಿ ಚೆನ್ನಾಗಿದೆ. ಇಲ್ಲಿ ಕವರು ಇದನ್ನೆಲ್ಲ ಹಾಕಿ ಇಲ್ಲಿಂದ ನಾವು ಆರಾಮಾಗಿ ಎತ್ಕೋಬೋದು. ಅಥವಾ ಇಲ್ಲೂ ಕೂಡ ಜಾಗ ಕೊಟ್ಟಿದ್ದಾರೆ. ಸುಮ್ಮನೆ ಇವಾಗ ಮನೆಯಲ್ಲಿ ವೇಸ್ಟೇಜ್ ಕವರ್ಗಳು ಅದು ಇದು ತರಕಾರಿ ದಿನಸಿ ಏನಾದರೂ ತರ್ತಾನೆ ಇರ್ತೀವಿ, ಅದನ್ನು ತೊಗೊಂಬಂದಿದ ತಕ್ಷಣ ಅಲ್ಲಿ ಇಲ್ಲಿ ಬಿಸಾಕ್ತೀವಿ. ಮನೆಯಲ್ಲಿ ಜಿರ್ಲೆಗಳು ಜಾಸ್ತಿ ಆಗುತ್ತೆ ಕವರ್ಗಳನ್ನ ಅಲ್ಲಿ ಇಲ್ಲಿ ಎಸೆಯೋದ್ರಿಂದ. ಸೊ ನೋಡಿ, ಈ ಥರ ಬ್ಯಾಗ್ಗಳಲ್ಲಿ ಹಾಕಿ ಒಂದು ಕಡೆ ನೇತು ಹಾಕ್ಬಿಟ್ವಿ ಅಂತಂದರೆ ಆರಾಮಾಗಿ ಅಲ್ಲಿ ಇಲ್ಲಿ ಮೆಸ್ಸಿ ಆಗಿರೋ ಥರ ಇಟ್ಕೊಳ್ಳೋದು ತಪ್ಪುತ್ತೆ, ಆರಾಮಾಗಿ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ನೋಡಿ, ನನಗಿದು ಸೆಟ್ ಆಫ್ 2 ಸಿಕ್ಕಿದೆ ನನಗೆ ಈ ಥರ. ನೀವು ಕೂಡ ಆರಾಮಾಗಿ ತರಿಸ್ಕೋಬೋದು. ಇದೇ ರೀತಿಯಾದಂಥ ಬಹಳಷ್ಟು ಪ್ರಾಡಕ್ಟ್ಗಳು ಮೀಶೋನಲ್ಲಿ ಅವೈಲೇಬಲ್ ಇದೆ. ನಿಧಾನಕ್ಕೆ ಸರ್ಚ್ ಮಾಡಿಕೊಂಡು ಬೇಕಾಗಿರೋ ಅಂಥದ್ದನ್ನು ತೊಗೋಬೋದು. ಸೊ ಇನ್ನೂ ಒಂದಷ್ಟು ಐಟಮ್ಸು ಬರೋದಿದೆ, ಅದು ಬಂದಾಗ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದು ಎರಡು ನಾನು ತರಿಸ್ಕೊಂಡೆ. ಸೊ ಇನ್ನೊಂದೇನು ಅಂತಂದರೆ, ಏನೇನು ಬುಕ್ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ. ಸೊ ನೋಡೋಣ, ಇದು ಅನ್ಬಾಕ್ಸ್ ಮಾಡೋಣ, ಏನು ಅಂತ ಗೊತ್ತಿಲ್ಲ. ಇದು ಕೂಡ ಏನೋ ಬುಕ್ ಮಾಡಿದ್ದೆ, ಮನೆಗೆ ಬೇಕಾಗಿರೋ ಐಟಮ್ಸ್ ಅಂತ ಅನಿಸುತ್ತೆ. ಇನ್ನು ಮುಂದೆ ಸ್ವಲ್ಪ ಮನೆಗೆ ಡೆಕೋರೇಟಿವ್ ಐಟಮ್ನ ಬುಕ್ ಮಾಡಿದ್ದೀನಿ, ನೋಡೋಣ ಬಂದರೆ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಕ್ವಾಲಿಟಿ ಹೇಗಿದೆ ಅಂತ ಮೇಯ್ನಾಗಿ ಹೇಳ್ಬಿಡ್ತೀನಿ. ಸೊ ಏನಿದು, ಇದು ನಮ್ಮ ಕಿಚನ್ಗೆ ಭಾಳ ಅನುಕೂಲ ಆಗುತ್ತೆ. ಏನು ಇದು ಅಂತಂದರೆ, ಇದನ್ನು ಕೂಡ ಪಿಕ್ಚರ್ ಹಾಕ್ತೀನಿ, ಇದನ್ನು ಕೂಡ ಸೊ ರೇಟ್ ಕೂಡ ಹಾಕ್ತೀನಿ. ಇದು ನಿಮಗೆ ಈ ಜಿಂಜರ್ನ ಸ್ಮ್ಯಾಶ್ ಮಾಡ್ಕೊಳ್ಳುವಂಥದ್ದು. ಸೊ ನಾವು ಜಿಂಜರ್ನ ತುರಿದು ಹಾಕ್ಕೋಬೇಕು ಅಥವಾ ಕಟ್ ಮಾಡಿ ಜಜ್ಜಿ ಹಾಕಬೇಕಲ್ವ, ಅದಕ್ಕೆ ನಾನು ಈ ಥರ ಒಂದು ಜಿಂಜರ್ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಅಂತ ತರಿಸ್ಕೊಂಡೆ. ಆರಾಮಾಗಿ ಇಟ್ಟು ಪ್ರೆಸ್ ಮಾಡಿಬಿಟ್ರೆ ಜಿಂಜರು ಸ್ಮ್ಯಾಶ್ ಆಗುತ್ತೆ. ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಈ ಥರ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ತುಂಬ ಸಿಗುತ್ತೆ ನಿಮಗೆ ಮೀಶೋನಲ್ಲಿ. ನೋಡಿ ಚೆನ್ನಾಗಿದೆ, ಇದು ಕೂಡ ಯೂಸ್ ಆಗುತ್ತೆ ನಮ್ಮ ಕಿಚನ್ಗಂತೂ ತುಂಬ ಯೂಸ್ ಆಗುತ್ತೆ ಇದು.
ಇದು ಅನ್ಬಾಕ್ಸ್ ಮಾಡಿಬಿಟ್ಟಿದ್ದೀನಿ, ಬಟ್ ಸುಜಿತ್ ಇದ್ರ ಬಾಕ್ಸ್ ಎಲ್ಲ ಹರಿದಾಕ್ಬಿಟ್ಟಿದ್ದಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗಿದೆ ಇದೊಂದು ಗ್ಲಾಸ್ಗಳು ಜಾರ. ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇರೋದನ್ನು ತೋರಿಸಿದ್ದೀನಿ ನೋಡಿ. ಈ ಥರ ಗ್ಲಾಸ್ಗಳು ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ವಾವ್, ಚೆನ್ನಾಗಿದೆ.
ಇದು ನಿಮಗೆ ಇದು 5 6 ಬರುತ್ತೆ ಇದು.
ನೀರ್ ಹಾಕಿ ಕುಡಿತೀನಿ.
ನೋಡಿ ಈ ಗ್ಲಾಸ್ಗಳು ಎಷ್ಟು ಚೆನ್ನಾಗಿದೆ ಅಂದರೆ, ಇದ್ರೂ ಬೇಕಾದರೂ ನಾನು ಲಿಂಕ್ನ ನಾನು ನಿಮಗೆ ಹಾಕ್ತೀನಿ, ಅಥವಾ ಕೋಡು ಏನಾದರೂ ಇದ್ದರೆ ಹಾಕ್ತೀನಿ. ನೋಡಿ ಈ ಗ್ಲಾಸ್ಗಳು ಕೂಡ ತುಂಬ ಚೆನ್ನಾಗಿದೆ, ಯೂಸ್ ಮಾಡಿದ್ದೀನಿ. ಬಟ್ ಇದು ಗ್ಲಾಸ್ ಅಲ್ಲ, ಅಂದರೆ ಇದು ಫೈಬರ್, ಇದು ತುಂಬ ಚೆನ್ನಾಗಿದೆ. ನಾನು ನಿಮಗೆ ಫಸ್ಟೇ ಹೇಳಿದ್ದೆ, ಸೊ ಒಂದಷ್ಟು ಐಟಮ್ಸ್ನ ಬುಕ್ ಮಾಡಿದ್ದೀನಿ, ಅದು ಬಂದಾಗ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ನೋಡಿ ಈ ಥರ ಗ್ಲಾಸ್ಗಳು ಕೂಡ ತರಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಬೇಕು ಅಂತ ಅಂದರೆ ಕೋಡ್ ಕೂಡ ಹಾಕಿರ್ತೀನಿ, ಬೇಕಿದ್ರೆ ನೀವು ಬೈ ಮಾಡ್ಬೋದು.
ನೀರ್ ಹಾಕ್ಬಿಟ್ಟು ಕುಡಿತೀನಿ.
ನೋಡಿ ಚೆನ್ನಾಗಿದೆ, ಇಷ್ಟು ಐಟಮ್ಸು ಚೆನ್ನಾಗಿದೆ. ಅಲ್ಲಿ ಜೋಡ್ಸಮ್ಮ.
ಮಿನಿ ನೀರ್ ಹಾಕಿ ಕುಡಿತೀನಿ.
ನಾನೇನೋ ಬುಕ್ ಮಾಡಿದ್ದೆ, ಅಂದರೆ ಇದು ನಲ್ಲಿಗೆ ಅಟ್ಯಾಚ್ ಮಾಡೋ ಅಂಥದ್ದು. ಸೊ ನೋಡಿ ಇದು ನಲ್ಲಿಗಳಿಗೆ ಟ್ಯಾಪ್ಗೆ ಅಟ್ಯಾಚ್ ಮಾಡೋ ಅಂಥದ್ದು. ಸೊ ಇದನ್ನು ಅವರೇ ಕೊಟ್ಟಿದ್ದಾರೆ ಇದರಲ್ಲಿ.
ಮಮ್ಮಿ ಏನಿದು?
ಸೊ ನೋಡಿ
ಮಮ್ಮಿ ಏನಿದು ಕೊಡಿ.
ನಮ್ಮ ಒಂದು ಟ್ಯಾಪ್ಗೆ ಆಗುತ್ತೋ ಇಲ್ವೋ ಅಂತ ನೋಡಬೇಕು. ಸೊ ಎರಡು ಬಂದಿದೆ ನೋಡಿ.
ಮಮ್ಮಿ ಏನಿದು ಕೊಡಿ.
ಸುಮ್ಮನೆ ಸುಜಿತ್. ನೋಡಿ ಈ ಥರ ಎರಡು ಕೊಟ್ಟಿದ್ದಾರೆ. ಸೊ ಇನ್ನೂ ಒಂಥರ ನಾನು ಬುಕ್ ಮಾಡಿದ್ದೀನಿ, ಅದು ಬಂದಮೇಲೆ ಖಂಡಿತ ನಾನು ತೋರಿಸ್ತೀನಿ. ಇದು ಸೆಟ್ ಆಫ್ 2ನಲ್ಲಿ ನಾನು ತೊಗೊಂಡಿರೋದು, ಬಟ್ ಚೆನ್ನಾಗಿದೆ. ಯೂಸ್ ಮಾಡಿದ ಮೇಲೆ ಖಂಡಿತ ನಾನು ನಿಮ್ಗೆ ತೋರಿಸ್ತೀನಿ ಹೇಗೆ ಯೂಸ್ ಆಗುತ್ತೆ ಅಂತ. ಇನ್ನೊಂದು ಏನು ಅಂತ ಅಂದರೆ, ಒಂದು ಬ್ಲೌಸ್ನ ಬುಕ್ ಮಾಡಿದೆ. ನೋಡೋಣ, ಮೀಶೋನಲ್ಲಿ ನಾನು ಯಾವತ್ತೂ ಬ್ಲೌಸ್ನ ತರಿಸೇ ಇಲ್ಲ, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಬ್ಲೌಸು, ಒಂದು ವೈಟ್ ಬ್ಲೌಸ್ ಬೇಕಿತ್ತು, ಅದರಲ್ಲೂ ಆಕೋಬಾ ಬ್ಲೌಸ್ ಅಂತ ಕರೀತಾರೆ ಇದಕ್ಕೆ. ಎಷ್ಟು ಚೆನ್ನಾಗಿದೆ ಕ್ಲಾತು ಮತ್ತು ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಕೆಲವೊಂದಕ್ಕೆ ವೈಟ್ ಬ್ಲೌಸ್ ಬೇಕಾಗಿತ್ತು ನನಗೆ, ನೋಡೋಣ ಇದರಲ್ಲಿ ಅಂತ ಆರ್ಡ್ರ್ ಮಾಡಿದ್ದೆ. ಇದ್ರದ್ದು ಬೇಕಾದರೆ ನಿಮಗೆ ನೋಡಿ, ಇದ್ರದ್ದು ಕೂಡ ಬೇಕಿದ್ರೆ ನಾನು ನಿಮಗೆ ಲಿಂಕು ಅಥವಾ ಕೋಡ್ ಏನಾದರೂ ಹಾಕ್ತೀನಿ. ಮುಂದಿನ ದಿನಗಳಲ್ಲಿ ಬ್ಲೌಸ್ಗಳದ್ದು ಒಂದು ಮೀಶೋ ಹಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬ್ಲೌಸ್ಗಳು ಒಂದಷ್ಟು ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಶಾಂಪಲ್ಗಂತ ಇದೊಂದನ್ನು ತರಿಸ್ದೆ ನಾನು. ನೋಡಿ ಈ ಥರ ಬ್ಯಾಕು ಈ ಥರ ಡಿಸೈನ್ನ ಕೊಟ್ಟಿದ್ದಾರೆ. ಮತ್ತು ಇದು ಬ್ಯಾಕ್ ಬಟನ್ನು ಆ್ಯಕ್ಚುಲಾಗಿ ಇದನ್ನು ನೋಡಿ ಬಟನ್ ಕೂಡ ಅವರೇ ಕೊಟ್ಟಿದ್ದಾರೆ. ಬೇಕಿದ್ರೆ ಎಕ್ಸ್ಟ್ರಾ ಕ್ಲಾತ್ ಕೂಡ ಇದೆ, ನಾವೇ ಅದನ್ನು ಎಕ್ಸ್ಟ್ರಾ ಕ್ಲಾತ್ ಕೂಡ ಕೊಟ್ಟಿದ್ದಾರೆ, ಅದನ್ನು ಬೇಕಿದ್ರೆ ನಾವು ಇಲ್ಲಿ ಸ್ಟಿಚ್ ಮಾಡ್ಕೊಬೋದು. ಅಥವಾ ನಿಮ್ಗೆ ಸೈಜ್ ಯಾವ ಸೈಜ್ ಇದೆ ಬ್ಲೌಸು ಅದನ್ನು ನೀವು ಬುಕ್ ಮಾಡ್ಕೋಬೋದು. ನಾನು ಇದನ್ನು ಬುಕ್ ಮಾಡಿದ್ದು 34 ಸೈಜ್ನ ನಾನು ಬುಕ್ ಮಾಡಿದ್ದೆ. ನೋಡಿ ನೋಡಿ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಲೌಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಎಲ್ಲ ಕಡಿಮೆ ಬಜೆಟಲ್ಲಿರುತ್ತೆ ಮೀಶೋನಲ್ಲಂತೂ. ಸೊ ಏನು ಅಂದರೆ ನೋಡಿಕೊಂಡು ಇಮೇಜಸ್ನ ನೋಡಿಕೊಂಡು ಅಲ್ಲ, ಸೊ ಏನು ಅಂತ ಅಂದರೆ ರಿವ್ಯೂನ ನೋಡಿಕೊಂಡು ನೀವು ಬುಕ್ ಮಾಡ್ಕೋಬೇಕು. ತುಂಬ ಜನ ಅಲ್ಲಿ ರಿವ್ಯೂ ಕೊಟ್ಟಿರ್ತಾರೆ. ಸೊ ಕ್ಲಾತ್ ಹೇಗಿದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಎಲ್ಲನೂ ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನ ನೋಡಿಕೊಂಡು ನೀವು ಆರಾಮಾಗಿ ತೊಗೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸ್ ಅಂದರೆ ಯಾವುದಕ್ಕೆ ಬೇಕಾದರೂ ವೇರ್ ಮಾಡ್ಬೋದು. ಚೆನ್ನಾಗಿದೆ. ವೈಟ್ ಬ್ಲೌಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ತಗೊಳ್ಳಿ.
ಬ್ಯಾಕ್ ಬಟನ್ನು ಈ ಥರ ಮುಂದೆ ಕಪ್ಸ್ ಕೊಟ್ಟಿದ್ದಾರೆ, ಬೇಕಿದ್ರೆ ಇಟ್ಕೋಬೋದು, ಇಲ್ಲ ಅಂದರೆ ರಿಮೂವ್ ಮಾಡ್ಬೋದು, ತೊಂದರೆ ಇಲ್ಲ. ಲೆಂತು ಮತ್ತು ಫಿಟ್ಟಿಂಗು ಎಲ್ಲನೂ ಚೆನ್ನಾಗಿದೆ. ಇಷ್ಟು ನಾನು ಮೀಶೋನಲ್ಲಿ ತರಿಸ್ಕೊಂಡಿದ್ದಂಥದ್ದು. ಇನ್ನೂ ಒಂದಷ್ಟು ಬ್ಲೌಸ್ಗಳನ್ನ ಬುಕ್ ಮಾಡಿದ್ದೀನಿ, ಜೊತೆಗೆ ಒಂದಷ್ಟು ಐಟಮ್ಸ್ನ ಬುಕ್ ಮಾಡಿದ್ದೀನಿ. ಬಂದ ನಂತರ ಖಂಡಿತ ನಿಮಗೆಲ್ರಿಗೂ ಶೇರ್ ಮಾಡ್ತೀನಿ, ಯಾರಿಗಾದರೂ ಅನುಕೂಲ ಆಗ್ಬೋದು. ಸೊ ಇವತ್ತಿನ ಬ್ಲಾಗ್ನಲ್ಲಿ ಇದನ್ನೆಲ್ಲ ತೋರಿಸಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆಯಿತು, ಈ ಥರದ್ದೆಲ್ಲ ಏನಾದರೂ ಬೇಕು ಅಂತ ಅಂದರೆ ಕೋಡು ಅಥವಾ ಲಿಂಕ್ ಯಾವುದಾದ್ರೂ ನಾನು ಹಾಕಿರ್ತೀನಿ, ಬೇಕಿದ್ರೆ ನೀವು ಬೈ ಮಾಡ್ಬೋದು. ಇದೆಲ್ಲ ನಾನು ಪರ್ಚೇಸ್ ಮಾಡಿರೋದು ಮೀಶೋನಲ್ಲಿ. ಸೊ ಒಂದೇನೋ ಹೇಳಬೇಕಿತ್ತು, ಒಂದು ಅಪ್ಡೇಟ್ ಕೊಡಬೇಕಿತ್ತು. ಸೊ ಯಾವುದ್ರ ಬಗ್ಗೆ ಅಂತ ಹೇಳ್ತೀನಿ. ಸೊ ನಮ್ಮ ಗುಬ್ಬಿನಲ್ಲಿ ಒಂದು ಬಟಿಕ್ ಓಪನ್ ಆಗಿತ್ತು. ಸೊ SV designer boutique ಅಂತ. ಸೊ ಎಲ್ಲಿ ಅಂತಂದರೆ ಹಳ್ಳಿ ಮರದ ಹೋಟ್ಲು ಬರುತ್ತೆ ನೋಡಿ, ಅದ್ರ ಹಿಂಭಾಗ ಫಸ್ಟ್ ಫ್ಲೋರಲ್ಲಿ, ಅಂದರೆ ಗಾಯತ್ರಿ ಜ್ಯುವೆಲ್ಸ್ ಇದೆ ನೋಡಿ, ಅದ್ರ ಮೇಲ್ಭಾಗದಲ್ಲಿ ಫಸ್ಟ್ ಫ್ಲೋರಲ್ಲಿ ಅವ್ರದ್ದು ಶಾಪ್ ಇದೆ. ಸೊ ರೀಸೆಂಟ್ಲಿ ಒಂದು 2 ಮಂತ್ಸ್ ಆಯಿತು ಅಂತ ಅನಿಸುತ್ತೆ ಓಪನ್ ಆಗಿ. ಸೊ ನೋಡೋಣ, ಹೊಸ್ದಾಗಿ ಓಪನ್ ಮಾಡಿದಾರಲ್ಲ, ಬ್ಲೌಸೆಲ್ಲ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ಅದಕ್ಕೆ ಹೇಳಿದ್ರು. ಸೊ ನೋಡೋಣ ಅಂತ ನಾನು ಕೂಡ ಒಂದು ಕೊಟ್ಟಿದ್ದೆ ಸ್ಯಾರಿನ. ಸೊ ಆಲ್ರೆಡಿ ಈ ಸ್ಯಾರಿ ನಾನು ನಿಮಗೆ ತೋರಿಸಿದ್ದೀನಿ, ಈ ಸ್ಯಾರಿನ ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಸೊ ಇನ್ನೂ ಟ್ಯಾಗ್ ಕೂಡ ತೆಗ್ದಿಲ್ಲ, ಅದು ಕೊಟ್ಟಿದ್ದೆ. ಇದನ್ನು ನೋಡೋಣ, ಇರಲಿ, ಸದ್ಯದಲ್ಲಿ ಫಂಕ್ಷನ್ಗಳಿದ್ದಾವೆ, ಹಾಕ್ಕೊಳಕ್ಕಾಗುತ್ತೆ, ನೋಡೋಣ ಹೇಗೆ ಮಾಡ್ತಾರೆ ಫಸ್ಟ್ ಟೈಮ್ ನೋಡೋಣ ಅಂತ ಕೊಟ್ಟಿದ್ದೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಾಗಿ, ಬ್ಲೌಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೆ ನೋಡಿ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಫಿಟ್ಟಿಂಗ್ಸು ಇದು ಎಲ್ಲ ಕಪ್ಸ್ ಇಡ್ಸಿದ್ದೀನಿ ಮುಂದೆ, ಯಾಕೆಂದರೆ ಬ್ಯಾಕು ಡೀಪು ಸ್ವಲ್ಪ ಬ್ರ್ಯಾಡ್ ಇರೋದ್ರಿಂದ ನಾನು ಕಪ್ಸ್ನ ಇಡಿಸಿ ಸ್ಟಿಚ್ ಮಾಡಿಸಿದ್ದೀನಿ. ಇಲ್ಲೂ ನೋಡಿ, ಇಲ್ಲೂ ಟ್ಯಾಗ್ ಇಡ್ಸಿದ್ದೀನಿ ನೋಡಿ, ಈ ಥರ ಇಲ್ಲೂ ಕೂಡ ಟ್ಯಾಗ್ ಇಡ್ಸಿದ್ದೀನಿ. ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಇದೆ. ಒಟ್ಟಿನಲ್ಲಿ ನಿಮಗೆ ಏನು ಅಂತ ಅಂದರೆ ಅಲ್ಲಿ ರೆಂಟ್ಗೆ ನಿಮಗೆ ಸೊ ಹೇಳಿದ್ದೀನಿ ಅನಿಸುತ್ತೆ, ರೆಂಟ್ಗೆ ನಿಮಗೆ ಎನಿ ಫೋಟೋಶೂಟ್ ಯಾವುದಾದ್ರೂ ಇರ್ಬೋದು, ಎನಿ ಫೋಟೋಶೂಟ್ ಇರ್ಬೋದು, ಪ್ರೆಗ್ನೆನ್ಸಿ ಫೋಟೋಶೂಟು ಮತ್ತು ವೆಡ್ಡಿಂಗ್ ಫೋಟೋಶೂಟು ಯಾವುದಾದ್ರೂ ಇರ್ಬೋದು. ಅದು ಎಲ್ಲದಕ್ಕೂ ಕೂಡ ನಿಮಗೆ ಕ್ಲಾತ್ಗಳೆಲ್ಲನೂ ಕೂಡ ನಿಮಗೆ ರೆಂಟಿಗೆ ಸಿಗ್ತಾ ಇದೆ. ಜೊತೆಗೆ ಜುಯಲ್ಸ್ ಕೂಡ ನಿಮಗೆ ಅಥವಾ ಫಂಕ್ಷನ್ನು ಈ ಥರದಕ್ಕೆಲ್ಲ ಜುಯಲ್ಸು ಕೂಡ ನಿಮಗೆ ಅಲ್ಲಿ ರೆಂಟಿಗೆ ಕೊಡ್ತಾ ಇದ್ದಾರೆ. ಮೇಯ್ನಾಗಿ ಅವ್ರದ್ದು ಬೊಟಿಕ್ ಓಪನ್ ಆಗಿರೋ ಅಂಥದ್ದು SV designer ಅಂತ. ಸೊ ಅವರು ಹೆಸರು ಬಂದು ವೇದ ಅಂತ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ವೇರ್ ಮಾಡಿಕೊಂಡು ನೋಡಿ ನಾನು ನಿಮಗೆ ಹೇಳ್ತಾ ಇರೋ ಅಂಥದ್ದು ಚೆನ್ನಾಗಿದೆ. ಸೊ ಏನು ಅಂತಂದರೆ ಇದಕ್ಕೆ ಬಂದು ಅವರು ಒಂದು 750 ಏನೋ ತೊಗೊಂಡ್ರು ಈ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ. ನೋಡಿ, ಯಾಕೆಂದರೆ ನಾನು ಯಾರಿಗೂ ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ, ಬಟ್ ಚೆನ್ನಾಗಿ ಮಾಡ್ತಾರೆ. ನಿಮ್ಮ ಒಂದು ರೇಟ್ಗೆ ಕಂಫರ್ಟಬಲ್ ಆಗುತ್ತೆ, ಪರವಾಗಿಲ್ಲ ಸ್ಟಿಚ್ ಮಾಡಿಸ್ಬೋದು ಅಂತ ಅಂದರೆ ಖಂಡಿತ ನೀವು ಹೋಗಿ ಸ್ಟಿಚ್ ಮಾಡಿಸ್ಬೋದು. ಬ್ಲೌಸ್ ಅಂತೂ ಮಾತಾಡೋಂಗಿಲ್ಲ, ಏನು ಡಿಸೈನ್ ಕೊಡ್ತೀರಾ, ಫ್ಯಾಷನ್ ಡಿಸೈನರ್ ಮಾಡ್ಕೊಂಡಿರೋದ್ರಿಂದ ಅವರು ನೀವು ಏನು ಡಿಸೈನ್ ಕೊಡ್ತೀರಾ ಅದ್ರ ಪ್ರಕಾರನೇ ಅವರು ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ತಾರೆ. ಇನ್ನು ಬ್ರೈಡ್ಗೆಲ್ಲ ಒಳ್ಳೊಳ್ಳೆ ಡಿಸೈನ್ಸ್ನ ಮಾಡಿಕೊಡ್ತಾರೆ. ಸೊ ಅದ್ರ ಜೊತೆಗೆ ಸೀರಿಯಲ್ ಆ್ಯಕ್ಟ್ರೆಸ್ಗಳಿಗೂ ಕೂಡ ಈ ಥರ ಬಟ್ಟೆಗಳೆಲ್ಲ ಡಿಸೈನ್ ಮಾಡಿ ಕೊಡ್ತಾ ಇದ್ದಾರೆ, ಕಸ್ಟಮೈಸ್ ಮಾಡಿ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಾನು ನಿಮಗೆ ವೇರ್ ಮಾಡಿದಾಗ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ಬಟ್ ನಾನು ಹಾಕ್ಕೊಂಡಾಗ ತುಂಬ ಕಂಫರ್ಟಬಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಿಮಗೊಂದು ಅಪ್ಡೇಟ್ ಇರಲಿ, ಯಾರಿಗಾದರೂ ಬ್ರೈಡ್ಗೆ ಅಥವಾ ಏನಾದರೂ ಫೋಟೋಶೂಟ್ಗೆ ಅಂತ ಬಂದಮೇಲೆ ಎಲ್ಲರೂ ಕೂಡ ಬಟ್ಟೆನ ಖರೀದಿ ಮಾಡೋಕ್ಕಾಗಲ್ಲ. ಫೋಟೋಶೂಟ್ಗೆ ತೊಗೊಂಡಿರೋ ಅಂಥ ಬಟ್ಟೆಗಳು ನಂತರ ನಾವು ಹಾಕ್ಕೊಳ್ಳೋಕ್ಕಾಗಲ್ಲ, ಕೆಲವೊಂದು ವೇಸ್ಟ್ ಆಗಿಬಿಡುತ್ತೆ. ಸೊ ಅದ್ರ ಬದಲು ನೀವು ರೆಂಟ್ಗೆ ತೊಗೊಂಡ್ರೆ ಈಸಿ ಆಗುತ್ತೆ ನಿಮಗೆ. ಎಲ್ಲ ರೀತಿಯಾದಂಥ ಕ್ಲಾತು, ರೀತಿಯಾದಂಥ ಕ್ಲಾತ್ ಬೇಕು, ಗೌನ್ಸ್ ಆಗಿರ್ಬೋದು, ವೆಸ್ಟರ್ನ್ ವೇರ್ ಆಗಿರ್ಬೋದು, ಅಥವಾ ಸ್ಯಾರಿ ಅಥವಾ ಲೆಹೆಂಗಾ, ಈ ಥರದ್ದು ಎಲ್ಲವೂ ಕೂಡ ಇದೆ. ಖಂಡಿತ ನೀವು ಒಂದು ಸಲ ಬೇಕಿದ್ರೆ ಭೇಟಿ ಮಾಡಿ. ನಿಮ್ಗೇನಾದರೂ ಬೇಕು ಅಂತ ಅಂದರೆ ಖಂಡಿತ ಕಮೆಂಟ್ನ ನೀವು ಹಾಕಿದ್ರೆ ಖಂಡಿತ ಅವ್ರದ್ದು ಒಂದು ಫೋನ್ ನಂಬರ್ನ ಅವ್ರನ್ನ ತಿಳ್ಕೊಂಡು ಖಂಡಿತ ಫೋನ್ ನಂಬರ್ನ ಶೇರ್ ಮಾಡ್ತೀನಿ. ಎಲ್ಲಿ ಅಂತ ಅಡ್ರೆಸ್ ನಾನು ನಿಮಗೆ ಹೇಳಿದ್ದೀನಿ, ನೋಟ್ ಮಾಡಿ. ಎಲ್ಲಿ ಅಂತ ಅಡ್ರೆಸ್ನ ನಾನು ನಿಮಗೆ ಹೇಳಿದ್ದೀನಿ. ಹಳ್ಳಿ ಮರದ ಹೋಟ್ಲಿದೆ ನೋಡಿ ನಮ್ಮ. ಒಂದ್ಸಲ ಭೇಟಿ ಮಾಡಿ, ನಿಮ್ಗೆ ಏನಾದರೂ ರೇಟ್ ಎಲ್ಲ ಕಂಫರ್ಟಬಲ್ ಅನಿಸಿದ್ರೆ ಖಂಡಿತ ಸ್ಟಿಚ್ಚಿಗೆ ಕೊಡ್ಬೋದು. ಸೊ ಇನ್ಸ್ಟಾದಲ್ಲಿ ಕೂಡ ಅವ್ರದ್ದು ಪೇಜ್ ಇದೆ, ಬೇಕಿದ್ರೆ ಫಾಲೋ ಮಾಡ್ಬೋದು. ಮತ್ತು ಏನಾದರೂ ಒಳ್ಳೊಳ್ಳೆ ಡಿಸೈನ್ಗಳು ಸ್ಟಿಚ್ ಮಾಡಿಸ್ಕೋಬೇಕು, ಬ್ಲೌಸ್ಗಳು, ಲೆಹೆಂಗಾ ಅಥವಾ ಯಾವುದಾದ್ರೂ ಆಗಿರ್ಬೋದು, ಅಂದರೆ ವೆಡ್ಡಿಂಗಿಗೆ ಸಂಬಂಧಪಟ್ಟಂಥ, ಬ್ರೈಡ್ಗೆ ಸಂಬಂಧಪಟ್ಟಂತಹ ಬ್ಲೌಸ್ಗಳು, ಇದು ಯಾವುದೇ ಆಗಲಿ ಖಂಡಿತ ನೀವು ಹೋಗಿ ಭೇಟಿ ಮಾಡಿದ್ರೆ ಖಂಡಿತ ಹೇಳ್ತಾರೆ ಎಲ್ಲ, ಬೇಗ ಕೂಡ ಕೊಡ್ತಾರೆ. ಒಂದ್ಸಲ ಭೇಟಿ ಮಾಡಿ ಸ್ನೇಹಿತರೆ, ಖಂಡಿತ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ಕಾಣುತ್ತೆ ನೋಡಿ, ಖಂಡಿತ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ವೀಡಿಯೋ ತೊಗೊಳಕ್ಕಾಗಿಲ್ಲ, ಯಾವಾಗಾದರೂ ಪ್ರಯತ್ನ ಮಾಡಿ ವೀಡಿಯೋನ ಶೇರ್ ಮಾಡ್ತೀನಿ ಆ ಕಡೆ ಹೋದಾಗ ಖಂಡಿತ. ಯಾಕೆಂದರೆ ಇವಾಗ ಒಂದು ಸ್ವಲ್ಪ ಫ್ರೀ ಇಲ್ಲ, ಹುಷಾರಿರಲಿಲ್ಲ ನೋಡಿ, ಹಂಗಾಗಿ ಮಾಡೋಣ ಅಂದ್ಕೊಂಡಿದ್ದೆ, ಹುಷಾರಿಲ್ಲ, ಹಾಗಾಗಿ ನಾನು ಹೋಗಿಲ್ಲ. ಈ ಬ್ಲೌಸ್ನ ನನಗೆ ಇವಾಗ ಒಂದು 3 ದಿವಸದಲ್ಲಿ ನನಗೆ ತಲುಪಿಸಿದ್ರು. ಸೊ ವೇರ್ ಮಾಡ್ತೀನಿ ಖಂಡಿತ. ಇದು ಮಧ್ಯದಲ್ಲಿ ಯಾವುದಾದ್ರೂ ಮದುವೆ ಯಾವುದಾದ್ರೂ ಬಂದಾಗ ವೇರ್ ಮಾಡಿದಾಗ ಖಂಡಿತ ಶೇರ್ ಮಾಡ್ತೀನಿ ನಿಮಗೆ. ಸೊ ಇನ್ನೂ ಒಂದು ಹೇಳಬೇಕು, ಮೊನ್ನೆ ಒಬ್ಬರು viewers ಒಬ್ಬರು ಕಾಲ್ ಮಾಡಿದರು. ಸೊ ಹೇಗೆ ಅಂತಂದರೆ, ನನ್ನ ನಂಬರ್ನ ಹೇಗೋ ಕಲೆಕ್ಟ್ ಮಾಡಿಕೊಂಡು ಪಾಪ ಅವ್ರು ತುಂಬ ದಿನಗಳಿಂದ, ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾಗಿಂದ ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಕ್ಷಮೆ ಇರಲಿ. ಯಾಕೆ ಅಂತಂದರೆ ಇಲ್ಲಿ ನಮ್ಮನೇಲಿ ಮಕ್ಕಳು ಮಾತಾಡ್ತಿರ್ತಾರೆ, ಮನೆಯವ್ರಿಗೆ ಫೋನ್ ಬರ್ತಾ ಇರುತ್ತೆ. ಒಬ್ಬರು viewers ಒಬ್ಬರು ಕಾಲ್ ಮಾಡಿದರು ಮೊನ್ನೆ ನೈಟ್ ಒಂದು 8:30 ಟೈಮಲ್ಲಿ. ಒಂದು ಹೆಚ್ಚು ಕಡಿಮೆ ಒಂದು ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದಾಗಿಂದನೂ ಅವರು ಕಮೆಂಟ್ ಹಾಕ್ತಾನೇ ಇದ್ದರು ಪಾಪ, ಶ್ವೇತಾ ನಿಮ್ಮ ಹತ್ರ ಮಾತಾಡಬೇಕು ಮಾತಾಡಬೇಕು ಅಂತ. ಸೊ ನಾನು ಬಂದು ಯೂಟ್ಯೂಬಲ್ಲೆಲ್ಲ ನಾನು ನಂಬರ್ನ, ಪರ್ಸ್ನಲ್ ನಂಬರ್ಗಳನ್ನ ಶೇರ್ ಮಾಡೋಕ್ಕಾಗಲ್ಲಲ್ವ, ಅವರು ನಂಬರ್ನ ಕಲೆಕ್ಟ್ ಮಾಡಿಕೊಂಡು ಕಾಲ್ ಮಾಡಿದರು. ತುಂಬ ಹೊತ್ತು ಮಾತಾಡಿದ್ರು, ಅಪ್ರಿಷಿಯೇಟ್ ಮಾಡಿದ್ರು. ಮೇಯ್ನಾಗಿ ತುಂಬ ಇಷ್ಟಪಟ್ಟು ಮಾತಾಡಿದ್ದೇನು ಅಂತಂದರೆ ನನ್ನ ಪೂಜೆ ಬಗ್ಗೆ ಮಾತಾಡಿದ್ರು. ತುಂಬ ಇಷ್ಟ ಆಯಿತು ಶ್ವೇತಾ, ಭಾಳ ಖುಷಿ ಆಗುತ್ತೆ ನೀನು ನೋಡೋದಕ್ಕೆ, ನಿಮ್ಮ ಬ್ಲಾಗ್ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ, ಖಂಡಿತ ಗುಬ್ಬಿಗೆ ಬಂದಾಗ ಬರ್ತೀನಿ ನಿಮ್ಮ ಮನೆಗೆ ಅಂತ ಹೇಳಿದ್ರು. ಸೊ ಆ್ಯಕ್ಚುಲಾಗಿ ಅವ್ರು ಬಂದು ಕಟ್ಗೆನಹಳ್ಳಿ ಅವರು, ಇರೋದು ಬ್ಯಾಂಗ್ಳೂರಲ್ಲಂತೆ. ಸೊ ಬಂದಾಗ ಖಂಡಿತ ನಿಮ್ಗೆ ಭೇಟಿ ಮಾಡ್ದಲೇ ಬರಲ್ಲ, ಖಂಡಿತ ಬರ್ತೀನಿ ಶ್ವೇತಾ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಅಪ್ರಿಷಿಯೇಟ್ ಮಾಡಿದ್ರು. Viewers ಫೋನ್ ಮಾಡಿ ಮಾತಾಡಿಸಿದಾಗ ಅಥವಾ ಎದುರುಗಡೆ ಸಿಕ್ಕಿ ಮಾತಾಡಿಸಿದಾಗ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನನ್ನ ಬ್ಲಾಗ್ಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಸೊ ನಾನು ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ಬ್ಲಾಗಲ್ಲಿ ಹೇಳಿ ಅಕ್ಕ ಅಂತ ಹೇಳಿದರು. ಸೊ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನಿಮಗೆ ಒಳ್ಳೊಳ್ಳೆ ಪ್ಯಾಟ್ರನ್ನು ಡಿಸೈನು ಎಲ್ಲನೂ ಬೇಕು ಅಂದರೆ ಬೇಕಿದ್ದರೆ ನೀವು ಒಂದ್ಸಲ ಭೇಟಿ ಮಾಡ್ಬೋದು. ಸೊ RV fashion ಅವರು ಹೇಗೆ ಸ್ಟಿಚ್ ಮಾಡ್ತಾರೋ ಇವರು ಕೂಡ ಅದೇ ರೀತಿಯಾಗಿ ಸ್ಟಿಚ್ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. RV fashion ಅವರು ಅಷ್ಟೇ ಕೂಡ ಚೆನ್ನಾಗಿ ಮಾಡಿಕೊಡ್ತಾರೆ ಬ್ಲೌಸ್ಗಳು. ನನಗೆ ಎಷ್ಟು ದಿನದ ಎಕ್ಸ್ಪೀರಿಯನ್ಸಲ್ಲಿ ಎಲ್ಲ ಕಡೆ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಏ ನಿಲ್ಸು ನಿಲ್ಸು, ಇಲ್ಲಿಗೆ ಬರೋದು, ನಿಲ್ಸು ಒಂದು ನಿಮಿಷ.
ಸ್ಟಾಪ್ ಮಾಡಮ್ಮ, ಇಲ್ಲ ಅಲ್ಲಿಗೋಗಮ್ಮ, ಒಂದು ನಿಮಿಷ ವೀಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ತುಂಬ ಕಡೆ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಇವರು ಇಬ್ಬರು ಬಿಟ್ಟರೆ
ನೋಡ್ಬೇಕು.
ಇನ್ನೆಲ್ಲೂ ಕೂಡ ನನಗೆ ಬ್ಲೌಸ್ ಅಷ್ಟು ಇಷ್ಟ ಆಗಿಲ್ಲ. RV fashion ಅವರು ಮತ್ತು ಇವರೊಬ್ಬರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದಾರೆ. ಬೇಕಿದ್ದರೆ ಒಂದ್ಸಲ ಹೋಗಿ ಶ್ವೇತಾ ಅವರು ಹೇಳಿದ್ರು ಅಂತಲೂ ಹೇಳಿ. SV designer ಅಂತ ಬೊಟಿಕ್ ನೇಮ್ ಬಂದು ಹಳ್ಳಿ ಮರದ ಹತ್ರ ಹೋಟ್ಲ್ ಹತ್ರ ಇರೋವಂಥದ್ದು. ಭೇಟಿ ಮಾಡಿ ಬೇಕಿದ್ರೆ ಯಾವುದಾದ್ರೂ ಫೋಟೋಶೂಟ್ಗೆ ಏನಾದರೂ ರೆಂಟಿಗೆ ಬಟ್ಟೆಗಳು ಬೇಕು ಅಂತಂದರೆ ನೀವು ಬೇಕಿದ್ರೆ ತೊಗೋಬೋದು. ಏನು ಅಂದರೆ ಇವಾಗ ಒಂದು ಸ್ವಲ್ಪ ಆರಾಮಾಗಿದ್ದೀನಿ ಅಂತ ಹೇಳ್ಬೋದು ಸ್ನೇಹಿತರೆ. ಆರಾಮು ಅಂದರೆ ಮೊನ್ನೆಗಿಂತ ನಿನ್ನೆ ಉತ್ತಮವಾಗಿತ್ತು, ನಿನ್ನೆಗಿಂತ ಇವತ್ತು ಸ್ವಲ್ಪ ಆರೋಗ್ಯ ಸರಿ ಹೋಗಿದೆ. ಸೊ ಸುಮಾರು ಜನ ಹೇಳ್ತಾಯಿದ್ರು ನಿಮ್ಗೆ ದೃಷ್ಟಿ ಆಗಿದೆ, ದಯವಿಟ್ಟು ದೃಷ್ಟಿ ತೆಗೆಸ್ಕೊಳ್ಳಿ. ನಿನ್ನೆ ಪಾಪ ಅವರು ನೇಮ್ ಬಂದು ರುದ್ರಾಣಮ್ಮ ಅಂತ ಅವರು, ಪಾಪ ಅವರು ನಮ್ಮ ತಾಯಿಗಿಂತ ದೊಡ್ಡವರು ಏಜಲ್ಲಿ ಅಂತ ಅನಿಸುತ್ತೆ. ಪಾಪ ತುಂಬ ಮಾತಾಡಿದ್ರು, ಕೆಲವಷ್ಟು ಸಜೆಷನ್ಗಳನ್ನ ಕೊಟ್ಟರು. ದೃಷ್ಟಿ ಆಗಿದೆ ಅಮ್ಮ ನಿನಗೆ, ಖಂಡಿತ ನೀನು ಹುಷಾರಿಲ್ದಿದ್ದನ್ನು ನೋಡಿ ನನ್ನ ನಂಬರ್ ಕಲೆಕ್ಟ್ ಮಾಡಿಕೊಂಡು ಫೋನ್ ಮಾಡ್ತಾ ಇರೋದು ನಿನಗೆ, ದೃಷ್ಟಿ ತೆಗೆಸ್ಕೊಳ್ಳಿ, ಖಂಡಿತ ನಿಂಗೆ ದೃಷ್ಟಿ ಆಗಿದೆ ಅಂತ ಎಲ್ಲ ಹೇಳಿದ್ರು. ಎಷ್ಟು ಖುಷಿ ಆಯಿತು ಅಂದರೆ ನಮ್ಮಮ್ಮನ ಜೊತೆನೇ ಮಾತಾಡಿದಷ್ಟು ಖುಷಿ ಆಯಿತು. ಏಕೆಂದರೆ ಒಳ್ಳೊಳ್ಳೆ ಸಜೆಷನ್ಗಳು ಕೊಡ್ತಾಯಿದ್ರು, ತುಂಬ ಆತ್ಮೀಯತೆಯಿಂದ ಮಾತಾಡಿದ್ರು, ತುಂಬ ಖುಷಿ ಆಯಿತು. Thank you so much ಅಮ್ಮ. ನಾನು ನಿಮಗೆ ಈ ವಿಡಿಯೋ ಮುಖಾಂತರ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜನ ಕನೆಕ್ಟ್ ಆಗ್ತಾ ಇದ್ದೀರಾ ನನಗೆ ಇನ್ಸ್ಟಾದಲ್ಲಿ ನೇರವಾಗಿ, ಸುಮಾರು ಜನ ಹೀಗೆ ಕನೆಕ್ಟ್ ಆಗ್ತಾ ಇದ್ದೀರಾ. ಲಾಸ್ಟ್ ಟೈಮು ಒಬ್ಬರು ಹೇಮಾ ಅಂತ ಒಬ್ಬರು ಕನೆಕ್ಟ್ ಆಗಿದ್ದಾರೆ. ಸೊ ಅವ್ರು ಕೂಡ ನನ್ನ ಜೊತೆ ಕಾಲ್ ಮಾಡಿ ಮಾತಾಡಿದ್ರು. ಹೀಗೆ ತುಂಬ ಜನ ಹೀಗೆ ಗುರ್ತಿಸಿ ಗುರ್ತಿಸಿ ಫೋನ್ ಮಾಡ್ತಾ ಇರ್ತೀರ, ಎಲ್ಲಾದರೂ ನಂಬರ್ ಕಲೆಕ್ಟ್ ಮಾಡಿಕೊಂಡು ಫೋನ್ ಮಾಡಿ ಮಾತಾಡ್ತಾ ಇರ್ತೀರ, ತುಂಬ ಖುಷಿಯಾಗುತ್ತೆ. ಬಟ್ ಏನು ಅಂತಂದರೆ ತುಂಬ ಹೊತ್ತು ಮಾತಾಡೋದಕ್ಕೆ ಟೈಮ್ ಇರೋದಿಲ್ಲ ಫೋನಲ್ಲಿ ಮಾತಾಡೋದಕ್ಕೆ. ಏಕೆಂದರೆ ನಿಮಗೆ ಗೊತ್ತಿರುತ್ತೆ, ಬ್ಲಾಗ್ಸ್ಗಳನ್ನ ಮಾಡ್ತಾ ಇರ್ತೀನಿ, ಮನೆ ಕೆಲಸ ಜೊತೆಗೆ ಈ ಥರ ಎಲ್ಲ ಹುಷಾರೆಲ್ಲ ತಪ್ಪಿದಾಗ ತುಂಬ ಕಷ್ಟ ಆಗುತ್ತೆ. ಇತ್ತೀಚೆಗಂತೂ ಬ್ಲಾಗ್ಸ್ನ ಶೇರ್ ಮಾಡೋದು ಬೇಡ, ಒಂದೆರಡು ಮೂರು ದಿವಸ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀರ ಅನ್ನೋದು ಒಂದು, ಮತ್ತು ನನಗೂ ಒಂದು ಬೇಜಾರು. ಏಕೆಂತಂದರೆ ವೀಡಿಯೋಸ್ನ ಶೇರ್ ಮಾಡಲಿಲ್ಲ ಅಂದರೆ ನನಗೂ ಒಂಥರ ಬೇಜಾರಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಸಣ್ಣ ಪುಟ್ಟ ವೀಡಿಯೋಸ್ ಆದರೂ ಕೂಡ ಹುಷಾರಿಲ್ಲ ಅಂದರೂ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಯಾಕಿಟ್ಟು.